ಇದ್ದಷ್ಟು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ, ಎಲ್ಲರ ಮನಸ್ಸನ್ನು ಗೆದ್ದಿದ್ಯಾ, ಹೃದಯ ಗೆದ್ದಿದ್ಯಾ. Don't bother, ಇನ್ನು ವಿನ್ನರ್ ಅಂತಾನೆ ನಾವು ಅನ್ಕೊಂಡಿರೋದು ನಿನಗೆ, ನೀನ್ ಯಾವತ್ತು ಲೂಸರ್ ಅಲ್ಲ.
ಬಿಗ್ಬಾಸ್ ಮನೆಯಿಂದ ಕೀರ್ತಿರಾಜ್ ಈಗಾಗಲೇ ಹೊರಗಡೆ ಬಂದಿದ್ದಾರೆ. ಬಿಗ್ಬಾಸ್ ಹನ್ನೊಂದರ ಎಂಟನೇ ವಾರದ elimination ನಲ್ಲಿ ಕಡಿಮೆ ಓಟಿನಿಂದ Dharma Keerthiraj ಅರ್ಧಕ್ಕೆ ಮನೆ ಬಿಡಬೇಕಾಯಿತು. Dharma Keerthiraj ಓಟು ಪಡೆದಿಲ್ಲ ಅಂದ್ರೂ ಜನರ ಮನಸ್ಸನ್ನ ಗೆದ್ದಿದ್ದಾರೆ. ಲಕ್ಷಾಂತರ ಅಭಿಮಾನಿಗಳ ಮನಸ್ಸನ್ನ ಅವರು ಗೆದ್ದು ಐವತ್ತಕ್ಕಿಂತ ಹೆಚ್ಚು ದಿನ ಮನೆಯಲ್ಲಿದ್ದರು. ಇದಕ್ಕೆ ಸ್ಪಷ್ಟ ನಿದರ್ಶನ Dharma Keerthiraj ಬಿಗ್ಬಾಸ್ ಮನೆಯಿಂದ ಬರ್ತಿದ್ದಂಗೆ ಕುಟುಂಬಸ್ಥರಿಂದ ಪ್ರೀತಿಯ ಸ್ವಾಗತ ಸಿಕ್ಕಿದೆ. Dharma Keerthiraj ತಂದೆ ಹಾಗೂ ಸ್ಯಾಂಡಲ್ವುಡ್ ಹಿರಿಯ ನಟ ಕೀರ್ತಿರಾಜ್ ಮಗನ ಆಟ ಸ್ವಭಾವಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಮಗನಿಗೆ ಶಹಬಾಸ್ ಗಿರಿನ ಕೂಡ ಅವರು ಕೊಟ್ಟಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಅಪ್ಪ ಮಗನ ವಿಡಿಯೋನ ಪೋಸ್ಟ್ ಮಾಡಲಾಗಿದೆ. ಅದರಲ್ಲಿ Dharma Keerthiraj ಹಾಗೂ ಕೀರ್ತಿರಾಜ್ ಒಟ್ಟಿಗೆ ಇರೋದನ್ನ ನಾವು ಕಾಣಬಹುದು. ಅವರ ಹಿಂಭಾಗದಲ್ಲಿ ಬಲೂನ್ಗಳ ಡೆಕೋರೇಷನ್ ಮಾಡಲಾಗಿದೆ. ಬಿಗ್ಬಾಸ್ ಮನೆಯಿಂದ ನಿನ್ನ ಮನೆಗೆ ವಾಪಸ್ ಬಂದಿದ್ಯಾ, ಹೇಗಿದೆ ಅನುಭವ ಅಂತ ಕೀರ್ತಿರಾಜ್ ಪ್ರಶ್ನೆಯನ್ನ ಮಾಡ್ತಾರೆ. ಅದಕ್ಕೆ Dharma Keerthiraj ಉತ್ತರ ಕೊಡ್ತಾರೆ. ಬಿಗ್ಬಾಸ್ ಜರ್ನಿ ತುಂಬಾ ಅದ್ಭುತವಾಗಿತ್ತು. ಐವತ್ತೈದು ದಿನಗಳ ಕಾಲ ಬಿಗ್ಬಾಸ್ ಮನೆಯಲ್ಲಿ ಇದ್ದಿದ್ದು ಖುಷಿಯಾದ ವಿಷಯ. ಅಲ್ಲಿನ ಸ್ಪರ್ಧಿಗಳನ್ನ ಮಿಸ್ ಮಾಡಿದ್ದೇನೆ. ಬಿಗ್ ಬಾಸ್ನಲ್ಲಿ ಇನ್ನೂ ಆಟವಿತ್ತು, ಹೊರಗೆ ಬಂದಿದ್ದು ಸ್ವಲ್ಪ ಬೇಜಾರಾಗಿದೆ. ಅದರ ಜೊತೆ ಮನೆಗೆ ಬಂದಿರೋ ಖುಷಿ ಕೂಡ ಇದೆ ಅಂತ ತಮ್ಮ ಸಂತಸವನ್ನ Dharma Keerthiraj ವ್ಯಕ್ತಪಡಿಸಿದ್ದಾರೆ. ಬಿಗ್ಬಾಸ್ ಮನೆಯಲ್ಲಿ ಉತ್ತಮ ಆಟ ಆಡಿದ್ದು ಎಲ್ಲರ ಮನಸ್ಸನ್ನ ಗೆದ್ದಿದ್ದೀಯಾ, ನಿನ್ನನ್ನ ವಿನ್ನರ್ ಅಂತ ನಾವು ತಿಳಿದಿದ್ದೇವೆ. ಹೊರಬಂದಿದ್ದಕ್ಕೆ ನಮಗೂ ಕೂಡ ಬೇಸರ ಆಗಿದೆ. ನೀನ್ ಯಾವತ್ತೂ ಕೂಡ ಲೂಸರ್ ಅಲ್ಲ, ನಾವೆಲ್ಲರೂ ನಿನ್ನನ್ನ ಪ್ರೀತಿ ಮಾಡ್ತೇವೆ. ದೇವರ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ ಅಂತ ಮಗನಿಗೆ ಕೀರ್ತಿರಾಜ್ ಹರಿಸಿದ್ದಾರೆ.
ಬಿಗ್ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಸ್ವಂತ ಮನೆಗೆ ಬಂದಿದ್ಯಾ, ಏನನ್ಸುತ್ತೆ, ಹೇಗಿದೆ ಅನುಭವ, ಫೀಲಿಂಗ್? ಮಿಸ್ ಮಾಡ್ಕೊಂತಿದ್ದ ನಮ್ಮನ್ನ?
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಬಿಗ್ಬಾಸ್ ಮನೆಯಲ್ಲಿ I think ಒಂದು ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು. ಆ, ನನ್ನ ಎಕ್ಸ್ ನನ್ನ fifty five days of Bigg Boss ಮನೆಯಲ್ಲಿ ಟಿವಿನ ನೋಡೋದಕ್ಕೂ ಬಿಗ್ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ I think ಒಂದು ವಂಡರ್ಫುಲ್ ಜರ್ನಿ. ಪ್ರತಿಯೊಬ್ಬರು ಸದಸ್ಯರನ್ನ ಮಿಸ್ ಮಾಡ್ತಾ ಇದ್ದೀನಿ ಆಲ್ರೆಡಿ. ಅಂಡ್ ಮನೆಗೆ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿನ ನೋಡಿದ್ದು, ನಮ್ಮ ಅಕ್ಕ ಬಾವ, ಫ್ರೆಂಡ್ಸ್, ರಿಯಾ, ಪ್ರತಿಯೊಬ್ಬರನ್ನ ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ, ಇನ್ನೊಂದ್ ಕಡೆ ಬಿಗ್ಬಾಸ್ ಮನೆಯಿಂದ ಬಂದಿದ್ದೀನಂತ ಸ್ವಲ್ಪ ಬೇಜಾರು ಇದ್ದೇ ಇರುತ್ತೆ. ಎಲ್ಲೋ ಒಂದ್ ಕಡೆ ಇನ್ನೂ ಇತ್ತು, ಆಟ ಇತ್ತು ಅಂತ ಒಂದ್ ಕಡೆ ಮನ್ಸಿಗೆ ಅನ್ಸ್ತಾ ಇತ್ತು. But life has to go on and the show has to go on ಅಂತಾರಲ್ಲ, ಸೊ ಅದೇ ತರ ಖುಷಿಯಾಗೂ ಇದೆ.
ಸೂಪರ್. ಇದ್ದಷ್ಟು ದಿವಸ ಐವತ್ತೈದು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ, ಎಲ್ಲರ ಮನಸ್ಸನ್ನು ಗೆದ್ದಿದ್ಯಾ, ಹೃದಯ ಗೆದ್ದಿದ್ಯಾ. Don't bother, ಇನ್ನು ವಿನ್ನರ್ ಅಂತಾನೆ ನಾವು ಅನ್ಕೊಂಡಿರೋದು ನಿನಗೆ, ನೀನ್ ಯಾವತ್ತು ಲೂಸರ್ ಅಲ್ಲ. And all the people love you. God bless, take care.
ಅದೊಂದು ನನಗೆ ಖುಷಿ ಆಯ್ತು.
And enjoy.
ಆ, ನಮ್ಮ ತಂದೆಯವ್ರು ಹೇಳಿದ ಒಂದು ಮಾತು, ಆ, ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು, ಆ, ಯಾವ ತರ ಆಚೆ ಕಡೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ, ಇಲ್ಲ ಏನ್ ಆಗ್ತಾ ಇರ್ಬೋದು, ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನಾ, ಇಲ್ಲ ಇಲ್ಲೊಂದ್ ಕಡೆ ಮಾತು ಕಮ್ಮಿ ಆಯ್ತಾ, ಇಲ್ಲ ಒಂದ್ ಕಡೆ ಜೋರ್ ಆಯ್ತಾ, ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಅಂತ ಒಂದ್ ಕಡೆ ಅನ್ಸ್ತಾ ಇತ್ತು. ಬಟ್ ಎಲ್ಲೋ ಒಂದ್ ಕಡೆ ಇವಾಗ ನಮ್ಮ ತಂದೆಯವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು, ಆ ನಮ್ಮ ಮನೆಯವರೆಲ್ಲ ಹೇಳಿದ್ದಾಗಿರ್ಬೋದು, ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ.